ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? So welcome back to Lakshmi Lokesh YouTube channel. ನಾನು ಒಂದು ಟೂ ಡೇಸಿಂದ ಬ್ಲಾಗ್ ಮಾಡಿಲ್ಲ, ಯಾಕಪ್ಪ ಅಂತ ಹೇಳಿದ್ರೆ ನಿನ್ನೆ ಆ್ಯಕ್ಚುಲಿ ಟ್ಯೂಸ್ಡೇ ಒಂದು ಬ್ಯಾಡ್ ಡೇ ಅಂತಲೇ ಹೇಳ್ಬೋದು ನನಗೆ. ಈಗ ಟ್ಯೂಸ್ಡೇ ಡೇನ ನಾನು ನೆನೆಸ್ಕೊಳಕ್ಕೆ ಇಷ್ಟಪಡಲ್ಲ, ಯಾಕೆ ಏನು ಅಂತ ಹೇಳ್ತೀನಿ ನೋಡಿ. ಆ್ಯಕ್ಚುಲಿ ಡೈಲಿ ಮನೆಗೆ ನೀರು ಹಾಕ್ತಿದ್ದಿದ್ದು ನಾನೇ, ಅಂದರೆ ಲೋಕಿ ಇಲ್ದಿದ್ದ ಟೈಮಲ್ಲಿ ಡೈಲಿ ಹಾಕೋ ಥರನೇ ಹಾಕ್ತಿದ್ದೆ. ಬಟ್ ಬೈ ಮಿಸ್ಸಾಗಿ ಏಣಿ ಸ್ಕಿಡ್ ಆಗೋಯಿತು. ಸೊ ಅದು ಸ್ಕಿಡ್ ಆದಾಗ ನಾನು ಆ್ಯಕ್ಚುಲಿ ಒಂದು ಲಾಸ್ಟು ಒಂದು ರೂಮ್ ಕಟ್ತಾಯಿದ್ದೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ನಲ್ಲ, ಆ ರೂಮಿಂದ ಆ್ಯಕ್ಚುಲಿ ಹಂಗೆ ಬಿದ್ದೆ. ಬಿದ್ದಿದ ತಕ್ಷಣ ನಾವು ನಮ್ಮ ಅಮ್ಮನ ಕರೆದ್ರು, ಏನು ಕರೆದ್ರು ಅದು ಸೊ ಕೆಳಗಡೆ ಅವ್ರಿಗೆ ಕೇಳಿಸ್ಲೇ ಇಲ್ಲ ಅಂತ ಹೇಳಿದ್ರು. ಸೊ ಅದಾದಮೇಲೆ ನಾನೇ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಂದು ಒಂದು ಹದಿನೈದು ನಿಮಿಷ ಅಲ್ಲೇ ಕೂತ್ಬಿಟ್ಟಿದ್ದೆ ಕುಸ್ತು. ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅಮ್ಮ ನಾನೇ ನಿಧಾನಕ್ಕೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋದೆ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಆ್ಯಕ್ಚುಲಿ ಅಲ್ಲಿ ಹೋಗಿ ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಅಮ್ಮ ಹಿಂಗೆ ಬಿದ್ದುಬಿಟ್ಟಿದ್ದೀನಿ ಆಗ್ತಾಯಿಲ್ಲ ಅಂತ ಹೇಳಿ. ಅಮ್ಮ ತಕ್ಷಣ ಮನೆಗೆ ಕರ್ಕೊಂಬಂದರು. ಮನೆಗೆ ಕರ್ಕೊಂಬಂದು ನೋಡೋಣ ಅಂಥೇಳಿ ತುಂಬ ಬೆನ್ನು ಜಾಸ್ತಿ ಆಗ್ಬಿಡ್ತು. ಯಾಕೆಂತ ಹೇಳಿದ್ರೆ ಹತ್ತಡಿಯಿಂದ ಹಿಂಗೆ ಬಿದ್ದ ತಕ್ಷಣ ನನ್ನ ವೆಯ್ಟ್ ಫುಲ್ಲು ಎಲ್ಲ ನನ್ನ ಬೆನ್ನಲ್ಲೇ ಬಿದ್ದಿತ್ತು. ಹಾಗೇ ಮೋಲ್ಡ್ ಮೇಲೆ ಬಿದ್ದುಬಿಟ್ಟಿದ್ದೆ, ಅದು ಆಗಲೇ ಇಲ್ಲ ನನ್ನ ಕೈಯಲ್ಲಿ. ಮನೆಗೆ ಬಂದು ಒಂದು ಸ್ವಲ್ಪ ಮತ್ತೆ ಅಮ್ಮ ಬಿಸಿನೀರಲ್ಲಿ ಸ್ನಾನ ಮಾಡಿ ನೋಡೋಣ ಅಂಥೇಳಿ ವಿಕ್ಸ್ ಎಲ್ಲ ಹಾಕಿ ನೋಡಿದ್ರು, ಬಟ್ ಆಗಲಿಲ್ಲ. ಸಂಜೆ ಆಗ್ತಾ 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 ತುಂಬ ಜಾಸ್ತಿ ಆಗಿಬಿಡ್ತು. ಆಮೇಲೆ ಸರಿ ಹಾಸ್ಪಿಟಲ್ಗೆ ಹೋಗಿ ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಸಿ ಟಿ ಸ್ಕ್ಯಾನ್ ಮಾಡಿ ನೋಡಿ ಮಾಡಿಸಿ ನೋಡಿದಾಗ ಗೊತ್ತಾಯಿತು, ಸೊ ಸ್ಪೈನಲ್ ಕಾರ್ಡಲ್ಲಿ ಲಾಸ್ಟ್ ಟೆಂತ್ ಹತ್ತನೇ ಮೂಳೆಗೆ ಏಟಾಗಿದೆ ಅಂತ. ಸೊ ಹತ್ತನೇ ಮೂಳೆಗೆ ಏಟಾಗಿದೆ ಅಂತೇಳಿ ಅಂದರೆ ದೇವ್ರ ದಯನೋ ಇಲ್ಲ ಏನೋ ಅವತ್ತು ನಾವು ಮಾಡಿದ ಪೂಜೆಗಳು ಏನೋ ಗೊತ್ತಿಲ್ಲ ಗೈಸ್, ಜಸ್ಟು ಮಿಸ್ ಆಗಿದೆ ಅವತ್ತು.
ಇನ್ನೊಂದು ಸ್ವಲ್ಪ ಇದ್ದಿದ್ದರೂ ಕೂಡ ಅಮರಲ್ಲೇ ಬೀಳಬೇಕಿತ್ತು, ಅಷ್ಟು ಇದಾಗ್ತಿತ್ತು ನನಗಂತೂ. ಸೊ ಹುಷಾರಾಗಿರಬೇಕು ಅನ್ನೋದು ಗೊತ್ತಾಯಿತು. ಅದೇನಾಯಿತು ಅನ್ನೋದೇ ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಡೈಲಿ ನಾನೇ ನೀರು ಹಾಕ್ತಿದ್ದಿದ್ದು. ಹೇಳಿದ್ನಲ್ಲ, ಹಣೆ ಬರ ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ಅಂತ. ತುಂಬ ಅಂದರೆ ತುಂಬಾ back pain ಜಾಸ್ತಿ ಇದೆ, ಆಗ್ತಾಯಿಲ್ಲ.
ತಡ್ಕೊಳಕ್ಕೂ ಆಗ್ತಾಯಿಲ್ಲ. ಬಟ್ ಹತ್ತನೇ ಮೂಳೆ ಸ್ವಲ್ಪ ತರ್ಟಿ ಪರ್ಸೆಂಟ್ ಅಷ್ಟು ಏಟಾಗಿದೆಯಂತೆ. ಸೊ ಎರಡು ತಿಂಗಳು ಬೆಡ್ ರೆಸ್ಟಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ಏನಾಯಿತು ಅಂದರೆ, ಸಿ ಟಿ ಸ್ಕ್ಯಾನ್ ಮಾಡ್ಸೋಕೆ ಹೋದಾಗ ಸ್ಕ್ಯಾನಲ್ಲಿ ಬರೀ ಸ್ಕ್ಯಾನಿಂಗಿಗೆ ನಮ್ಮನ್ನು ಅಲ್ಲಿ ಮಲಗಿಸಿ ಆ ಮಿಷಿನಲ್ಲಿ ಹಿಂಗೆ ಒಳಗಡೆ ಹೋಗಿ ಹೊರಗಡೆ ತೊಗೊಂಬರ್ತಾರಲ್ಲ, ಅದನ್ನು ನೋಡಿದಾಗ ನನಗೆ ಭಯ ಆಯಿತು. ಮನುಷ್ಯನ ಜೀವನ ನೋಡು ಯಾವ ಥರ ಇರುತ್ತೆ ಅಂತ ಅಂತ. ಯಾಕೆ ಅಂದರೆ ಸತ್ತಾಗ ನಮ್ಮನ್ನು ಸುಟ್ಟು ಬಿಡ್ತಾರೆ, ಆಗ ಏನೂ ಗೊತ್ತಾಗಲ್ಲ. ಜಸ್ಟ್ ಸ್ಕ್ಯಾನಿಗೆ ಅದರೊಳಗಡೆ ತಗೊಂಡು ಹೋಗಿದ್ದಕ್ಕೆ ನನಗಂತೂ ತುಂಬಾ ಭಯ ಆಯಿತು. ಅಪ್ಪ ಈ ಥರ ಎಲ್ಲ ಇರುತ್ತಾ ಅಂತ ಅದರೊಳಗಡೆ ವೈಬ್ರೇಟ್ ಆಗ್ತಿದ್ರೆ ನನಗೆ ಅದರದ್ದು ಏನಂತ ಹೇಳೋಕ್ಕೂ ಆಗ್ತಾಯಿಲ್ಲ. ಅದ್ರದ್ದು ಎಕ್ಸ್ಪೀರಿಯೆನ್ಸೇ ಬೇರೆ ಲೆವೆಲ್ ಇತ್ತು ನನಗಂತೂ ತುಂಬ. ಅಮ್ಮ, ಸೊ ಯಾರಿಗೂ ಅಷ್ಟು ಕೆಟ್ಟದಾಗಿ ಎಕ್ಸ್ಪೀರಿಯೆನ್ಸ್ ಆಗೋದು ಬೇಡ ಅಂತ ಅಂದ್ಕೊತೀನಿ. ಸೊ ಯಾರೆಲ್ಲ ನನ್ನ ಥರ ಕೆಲಸ ಮಾಡ್ತಾಯಿರ್ತಾರೋ ಅಥವಾ ನೀರು ಹಾಕೋರಿದ್ದಾರೋ ಹುಷಾರಾಗಿ ಮಾಡಿ. ಈ ಥರ ಪೇಯ್ನ್ ಅನುಭವಿಸೋದಕ್ಕಾಗಲ್ಲ. ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ಇನ್ನೊಂದೇನೆಂದರೆ ಅಂಗಡೀಲಿ ಯಾರೋ ಬಂದುಬಿಡ್ತಾರೆ, ಅಂಗಡೀಲಿ ಏನೋ ಜನ ಇರ್ತಾರೆ, ಏನೋ ಗಡಿಬಿಡಿ ಇಲ್ಲ ಏನಂತ ಗೊತ್ತಿಲ್ಲ, ತುಂಬ ಈ ಕೆಲಸ ಆದರೆ ಅದು, ಆ ಕೆಲಸ ಆದಮೇಲೆ ಇದು, ಈ ಥರ ಬೇಗ ಬೇಗ ಮಾಡೋಕ್ಕೆ ಹೋಗಿ ಈ ಥರ ಎಡವಟ್ಟು ಮಾಡ್ಕೊಂಬಿಟ್ಟಿದ್ದೀನಿ. ಬಟ್ ನೀವು ಯಾರೂ ಮಾಡ್ಕೊಳಕ್ಕೆ ಹೋಗಬೇಡಿ, ಈ ನೋವಂತೂ ತಿನ್ನ ಅನುಭವಿಸೋದಕ್ಕಾಗಲ್ಲ. ಟೂ ಮಂತ್ಸ್ ರೆಸ್ಟ್ ತೊಗೋಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಹೇಳೋಕ್ಕೆ ಇಷ್ಟಪಡೋದಿಷ್ಟೇ, ಏನೋ ಆದಮೇಲೆ ಅದು ಕಷ್ಟಪಟ್ಟು ಆ ನೋವೆಲ್ಲ ತಿನ್ನೋ ಬದಲು ಹತ್ತು ನಿಮಿಷ ಲೇಟಾದರೂ ಪರವಾಗಿಲ್ಲ, ಸೊ ನಿಧಾನಕ್ಕೆ ನಮ್ಮ ನಮ್ಮ ಕೆಲಸ ಮಾಡ್ಕೊಳೋದು ವಾಸಿ ಅನಿಸುತ್ತೆ. ಬಿದ್ದಾಗ ಹೋಯ್ತು, ಇನ್ನೇನು ನನ್ನ ಪ್ರಾಣ ಹೋಯ್ತು ಅಂದ್ಕೊಂಬಿಟ್ಟಿದ್ದೆ ನಾನು, ಅಷ್ಟು ರೇಂಜಿಗೆ ನೋವಾಯಿತು ನನಗೆ. ಕುಸ್ತಿದ ತಕ್ಷಣ ಮೇಲಿಂದ ಕೆಳಗಡೆ ನನಗೆ ಒಂದು ಉಸಿರಾಡೋಕ್ಕೂ ಆಗ್ತಾಯಿರಲಿಲ್ಲ. ಸೊ ಮುಗೀತು ನನ್ನ ಕತೆ ಅನ್ನೋಷ್ಟು ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ ನಾನು. ಆಮೇಲೆ ಅಲ್ಲೇ ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆದಮೇಲೆ ಎದ್ದು ಈಚೆ ಬಂದಿದ್ದು ನಾನು. ಆಮೇಲೆ ಅದು ಹೆಂಗೆ ಬಂದನೋ ಗೊತ್ತಿಲ್ಲ ಮನೆವರೆಗೂ, ದೇವ್ರಿಗೆ ಗೊತ್ತು. ಆ ಥರ ಎಕ್ಸ್ಪೀರಿಯೆನ್ಸ್ ಯಾರಿಗೂ ಆಗೋದು ಬೇಡ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಏನೇ ಕೆಲಸ ಮಾಡೋದಾದರೂ ಬೇಗ ಟೈಮ್ ಬೇ ಇಲ್ಲ ಅಂತ ಮಾಡೋಕ್ಕೆ ಹೋಗಬೇಡಿ, ನಿಧಾನಕ್ಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ ಗಾಯ್ಸ್.